ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ಬ್ಲಾಗ್ ಬಂದು ಶಿವರಾತ್ರಿ ಹಬ್ಬದ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತು ಶಿವರಾತ್ರಿ ಹಬ್ಬ, ಬುಧವಾರ. ಮೊದಲನೇದಾಗಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ ಆಯುಷನ್ನ ಕರುಣಿಸಲಿ ಅಂತ ಬೇಡ್ಕೋತೀನಿ. ಸೊ ಹಲೋ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಹಲೋ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ನಮಸ್ಕಾರ.
ನಮಸ್ಕಾರ.
ಕ್ಲೀನ್ ಆಯಿತು. ಹೇಳಿದ್ನಲ್ಲ ಟ್ರೈಪ್ಯಾಡ್ ಇಲ್ಲ, ಹಾಗೆ ಕೈಯಲ್ಲಿ ಪೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತಾ ಇರೋಂಥದ್ದು. ಇವಾಗ ಅಡುಗೆಗೆಲ್ಲ ಪ್ರಿಪ್ರೇಷನ್ನು ಮಾಡ್ಕೊಬೇಕು. ಏನೇನು ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಪಲ್ಯ ಕೋಸಂಬರಿ. ಇವತ್ತು ನೋಡಿದ್ರೆ ಉಪವಾಸ ಅಂಥದ್ರಲ್ಲಿ ನಾನು ಪಲ್ಯ ಕೋಸಂಬರಿ ಅಂತ ಇದ್ದೀನಿ. ಸುಜಿತ್ತು ನೋಡಿ ಬಾಳೆ ಎಲೆ ತರಿಸಿ ಇಲ್ಲಿ ಇಟ್ಕೊಂಡಿದ್ದಾನೆ ನೋಡಿ. ಊಟಕ್ಕೆ ಬಾಳೆ ಎಲೆ ಊಟ ಅಂದರೆ ಭಾಳ ಇಷ್ಟ. ಬಾಳೆ ಎಲೆ ಕಟ್ ಮಾಡಿಸ್ಕೊಂಬಂದು ಇಟ್ಕೊಂಡಿದ್ದಾನೆ. ಅವನಿಗೋಸ್ಕರ ಇವಾಗ ಒಬ್ಬಟ್ಟು, ಪಲ್ಯ, ಕೋಸಂಬರಿ, ಅನ್ನ, ಸಾಂಬಾರು ಎಲ್ಲ ಮಾಡಬೇಕು. ಸೊ ಒಬ್ಬಟ್ಟಿಗೆಲ್ಲ ಪ್ರಿಪ್ರೇಷನ್ ಆಗಿದೆ. ಪೂಜಾ ರೂಮು ನೆನ್ನೆನೇ ಕ್ಲೀನ್ ಆಗಿತ್ತು. ಸೊ ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೆ. ಸೊ ಒಬ್ಬರು ವೀವರ್ಸು ಕೇಳ್ತಾ ಇದ್ರಿ ಆ ಮಿರರ್ ಬಗ್ಗೆ ಸ್ವಲ್ಪ ತೋರಿಸಿ ಅಂತ. ಖಂಡಿತ ತೋರಿಸ್ತೀನಿ, ಸ್ವಲ್ಪ ಫ್ರೀ ಆದಾಗ ಅಥವಾ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ಎಲ್ಲಿ ಮಾಡಿಸಿದ್ದು ಏನು ಅಂತ. ಇವಾಗ ಅಡುಗೆ ಪ್ರಿಪ್ರೇಷನ್ ಜೊತೆಗೆ ಇವತ್ತು ಕೂಡ ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ, ಆಳುಗಳೆಲ್ಲ ಬಂದಿದ್ದಾರೆ. ಹಬ್ಬ ಅಂತ ಏನೂ ರಜಾ ಮಾಡಿಲ್ಲ. ಸೊ ನಂದು ಇವಾಗ ಸ್ನಾನ ಆಯಿತು. ಇವಾಗ ಹೋಳಿಗೆ ಎಲ್ಲ ರೆಡಿ ಮಾಡ್ಕೊಬೇಕು, ಜೊತೆಗೆ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಬೇಕು. ಸೊ ಫಸ್ಟ್ ಹೋಳಿಗೆ ರೆಡಿ ಮಾಡಲಾ, ದೇವ್ರ ಪೂಜೆಗೆ ರೆಡಿ ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಫಸ್ಟು ದೇವ್ರ ಪೂಜೆಗೆ ರೆಡಿ ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಹೇಗೆ ಹಬ್ಬ ಎಲ್ಲ ಆಚರಣೆ ಮಾಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ಹ್ಞೂ ಇನ್ನೇನಿಲ್ಲ, ನೆನ್ನೆನೇ ಪೂಜಾ ರೂಮೆಲ್ಲ ಕ್ಲೀನಾಗಿದೆ. ಏನಿದ್ರು ಜಸ್ಟು ಜೋಡಿಸಿ ನಾಮಗಳನ್ನ ಇಟ್ಟು ರೆಡಿ ಮಾಡಬೇಕಷ್ಟೇ. ನೋಡಿ ತಟ್ಟೆ ಎಲ್ಲ ಏನು ಪಳ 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 ಅನ್ನೋ ಥರ ತೊಳೆದ್ಬಿಟ್ಟಿದ್ದೀನಿ. ಸೊ ಇವಾಗ ಫಸ್ಟು ಲಕ್ಷ್ಮೀ ಕಳಶನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಯಾವಾಗಲೂ ಅಷ್ಟೇ ಫಸ್ಟು ಕಳಶನ ರೆಡಿ ಮಾಡ್ಕೊತೀನಿ ನಾನು.
ಸುಜಿತಿಗೆ ರಜಾ ಇದೆ ನೋಡಿ. ಯಾವ್ಯಾವ ಮೂಲೆಯಲ್ಲಿ ಏನೇನು ಮಾಡ್ತಿರ್ತಾನೆ ಅಂತಲೇ ಹೇಳಕ್ ಬರಲ್ಲ ಅವನು. ಏನಾದರೂ ಒಂದು ಮಾಡ್ತಿರ್ತಾನೆ, ಅಕಸ್ಮಾತ್ ಏನಾದರೂ ಬಾಯಿಗೆ ಹಾಕ್ಕೊಂಡ್ಬಿಡ್ತಾನೆ. ಭಾಳ ಡೇಂಜರಸ್ಸು ಸುಜಿತ್ ಅಂತೂ. ಈ ಪೂಜೆಗೆ ವಿಳ್ಯದೆಲೆನ ಇಡ್ತಾ ಇದ್ದೀನಿ. ಈ ಬೇಸಿಗೆಲಿ ಸ್ವಲ್ಪ ಕಳಶದಲ್ಲಿ ಎಲೆ ಎಲ್ಲರ ಮಲ್ಲೂ ಒಣಗ್ತಾ ಇರುತ್ತೆ, ಎಲ್ಲರ ಮನೆಗಳಲ್ಲೂ. ಸೊ ನಾನೇನು ಮಾಡ್ತೀನಿ ಅಂತಂದರೆ, ಈ ಬೇಸಿಗೆ ಶುರುವಾದಮೇಲೆ ಸ್ವಲ್ಪ ಮಾವಿನ ಎಲೆಗಳನ್ನ ಇಡ್ತೀನಿ, ಮಾವಿನ ಎಲೆಗಳು. ಸೊ ಅದು ಒಂದು ವಾರದವರೆಗೂ ನಾನು ನೆಕ್ಸ್ಟು ಕಳಶ ತೆಗಿಯೋವರೆಗೂ ಕೂಡ ಇರುತ್ತೆ. ಫಸ್ಟು ಅಮ್ಮನವ್ರ ಮುಖವಾಡನ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಅಲ್ಲಿ ಡ್ರೆಸ್ದು ಗ್ಲಾಸ್ ಎಲ್ಲ ಬಿದ್ದೈತೆ ನೋಡಿ, ಅದನ್ನ ಎತ್ಕಂತಾವನವನು.
ಅಮ್ಮನವ್ರಿಗೆ ಕಣ್ಗಳು ಇದನ್ನೆಲ್ಲ ಬರೆಯೋದಕ್ಕೆ ನಾನು ಎಕ್ಸ್ಟ್ರಾ ಐಲೈನರ್ ಅಂದರೆ ಹೊಸದನ್ನು ತಂದಿಟ್ಕೊತೀನಿ. ಇದನ್ನು ನಾನು ಯೂಸ್ ಮಾಡಲ್ಲ, ಇದು ಅಮ್ಮನವ್ರಿಗೆ ಅಂತಲೇ ಪೂಜಾ ರೂಮಲ್ಲಿ ಎತ್ತಿಟ್ಬಿಟ್ಟಿರ್ತೇನೆ. ಸೊ ಖಾಲಿ ಆದರೆ ಇನ್ನೊಂದು ಹೊಸದು ತೊಗೊಂಬಂದಿರ್ತೀನಿ. ಸೊ ನನಗೆ ಹಾಗೇ ಅಮ್ಮನವ್ರ ಮುಖವಾಡ ಇಡೋದಕ್ಕೆ ಇಷ್ಟ ಆಗಲ್ಲ. ಸೊ ಅಲಂಕಾರ ಮಾಡಿ ಇಡೋದಕ್ಕೆ ಇಷ್ಟ. ಮೊದಲೇ ಅಮ್ಮನವರು ಅಲಂಕಾರ ಪ್ರಿಯೆ ಅಲ್ವಾ.
ಪೂಜೆಗೆ ಫ್ರೂಟ್ಸ್ ಸಲಾಡ್ ಮಾಡ್ತೀವಿ ನಾವು, ಅದಕ್ಕೆ ಮನೆಯವರು ಫ್ರೂಟ್ಸ್ ಎಲ್ಲ ಹಚ್ತಾ ಇದ್ದಾರೆ ಸ್ನಾನ ಮಾಡ್ಕೊಂಬಂದು. ಸೊ ನಿಧಾನಕ್ಕೆ ಮಾಡ್ತಾ ಇದ್ದೀವಿ ಪೂಜೆ, ದಿನ ಬೇಗ ಮಾಡ್ತಾ ಇದ್ವಿ, ಇವತ್ತೇನು ಬೇಗ ಏಳಲಿಲ್ಲ, ಸ್ವಲ್ಪ ಆರು ಗಂಟೆಗೆ ಎದ್ದು ಹೇಗೋ ಪೂಜಾ ರೂಮಿಗೆ, ಪೂಜಾ ರೂಮೆಲ್ಲ ಕ್ಲೀನ್ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ತಾ ಇದ್ವಿ. ನನಗೆ ಈ ಅಮ್ಮನವ್ರಿಗೆ ಕಣ್ಗಳು ಇದನ್ನೆಲ್ಲ ಬರೆದು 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 ಅಭ್ಯಾಸ ಆಗಿಬಿಟ್ಟಿದೆ. ಸೊ ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ, ಎಷ್ಟು ನೀಟಾಗಿ ಇಟ್ಬಿಡ್ತೀನಿ ಅಂದರೆ ಫಾಸ್ಟಾಗಿ ಇಟ್ಬಿಡ್ತೀನಿ ನಾನು, ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ ನೋಡಿ. ಚೆನ್ನಾಗಿ ಬಂದಿದೆಯಾ? ಯಾವತ್ತೂ ಅಮ್ಮನವ್ರ ಕಣ್ಣುಗಳನ್ನ ಬರಿಬೇಕಾದ್ರೆ ಸುಮ್ಮನೆ ಬಿಂದಿ ಥರ ಇಡಬಾರ್ದು, ಸ್ವಲ್ಪ ಅಗಲವಾಗಿ ಈ ಕಣ್ಣಿನ ಒಳಗಡೆ ಏನು ಬಾಲ್ಸ್ ಇರುತ್ತೆ ಅದನ್ನು ಅಗಲವಾಗಿ ಬರೆದ್ರೆ ಇಷ್ಟು ನೀಟಾಗಿ ಕಾಣಿಸುತ್ತೆ. ಸೊ ಇದ್ಯಾವುದು ಜನ ಜರ್ಮನ್ ಸಿಲ್ವರ್ ಅಲ್ಲ, ಎಲ್ಲ ಪ್ಯೂರು ಸಿಲ್ವರ್, ಪ್ಯೂರ್ ಸಿಲ್ವರ್ ಇದೆಲ್ಲ.
ಮಮ್ಮಿ ಬನ್ನಿಪ್ಪ,
ಯಾರು ನೀನೇ ನೋಡೋಗಪ್ಪ, ನೀವೇ ನೋಡಿ ಕಂದ.
ಯಾರೋ ಬಂದಿದ್ದಾರೆ.
ಅಪ್ಪ ನೋಡ್ತಾರೆ ಬಿಡಮ್ಮ, ಅಪ್ಪ ಹೋಗ್ತಿದಾರೆ ನೋಡ್ತಾರೆ ಬಿಡಮ್ಮ. ಬೈ ಕಡೆ.
ಏನಿದು ದುಡ್ಡು? ಇದು ಮಮ್ಮಿ ದುಡ್ಡು ತಗೊಂಡಿದ್ದೀನಿ ನೋಡಿಲಿ, ದುಡ್ಡು ನನಗೆ.
ಹ್ಞೂ ಯಾರು ನೋಡು, ಅಪ್ಪ ಬಾಗಿಲು ತೆಗ್ದಿದ್ದಾರೆ. ಅದೆಲ್ಲ ಮಾಮಿ ಗಿಡ ದುಡ್ಡು ತಗೊಂಬಾರ್ದು ಅಂತ ಹೇಳಿದೀನಿ ತಾನೇ.
ಮಮ್ಮಿ ಮಾಮನ
ಅಲ್ಲ
ಅಲ್ಲ, ಇದೇ ಮಾಮನ ಮಮ್ಮಿ, ಇದೇ ಮಾಮನ.
ಮಲಾಡ್ದಲ್ಲ.
ಯಪ್ಪ, ಎಷ್ಟು ಚೆನ್ನಾಗಿ ಬೆಳ್ಳಿ ಕ್ಲೀನ್ ಆಗಿಬಿಟ್ಟೈತೆ ಅಂದರೆ ಕಿಟು ನೋಡೋಕ್ಕೆ ಖುಷಿ ಆಗುತ್ತೆ, ಅಷ್ಟು ಕ್ಲೀನಾಗಿ.
ಸೊ ಯಾವುದೇ ಹಬ್ಬ ಬಂದರೂ ಕೂಡ ಒನ್ ಡೇ ಮುಂಚೆನೇ ಕ್ಲೀನ್ ಮಾಡಿ ಬಿಟ್ಬಿಡ್ತೀನಿ. ಸೊ ಹಿಂದಿನ ದಿವಸ ಏನಾದರೂ ಅಮಾವಾಸ್ಯೆ ಇದ್ದರೆ ಖಂಡಿತ ಕ್ಲೀನ್ ಮಾಡಲ್ಲ. ಯಾಕೆ ಅಂತಂದರೆ ಅಮಾವಾಸ್ಯೆಲಿ ದೇವ್ರ ವಿಗ್ರಹಗಳು ಇದನ್ನೆಲ್ಲ ತೆಗಿಬಾರ್ದು, ದೇವ್ರ ಫೋಟೋ ದೇವ್ರ ಮನೆ ಆಗಲಿ ಕ್ಲೀನ್ ಮಾಡಬಾರ್ದು. ಹಾಗಾಗಿ ಅಮಾವಾಸ್ಯೆ ದಿವಸ ನಾನು ಹಿಂದಿನ ದಿವಸ ಏನಾರು ಅಮಾವಾಸ್ಯೆ ಇದ್ದರೆ ಖಂಡಿತ ಕ್ಲೀನ್ ಮಾಡಲ್ಲ. ಅದು ಬಿಟ್ಟರೆ ಹಬ್ಬಗಳೇನಾದರೂ ಇದ್ದರೆ ಹಿಂದಿನ ದಿವಸ ಅಮಾವಾಸ್ಯೆ ಇಲ್ಲ ಅನ್ನೋದಾದರೆ ಒನ್ ಡೇ ಮುಂಚೆನೇ ಕ್ಲೀನ್ ಮಾಡ್ತೀನಿ. ಸೊ ಯಾವುದೇ ಹಬ್ಬ ಬಂದರೂ ಹಾಗೇ ನಾನು ಮುಂಚೆನೇ, ಯಾಕೆಂದರೆ ಪೂಜಾ ರೂಮ್ ಸ್ವಲ್ಪ ದೊಡ್ಡದು, ಹಾಗಾಗಿ ನನಗೆ ಕ್ಲೀನಿಂಗ್ ಎಲ್ಲ ಆವಾಗ ಮಾಡಿಕೊಂಡು ಹಬ್ಬದ ಪ್ರಿಪ್ರೇಷನ್ ಮಾಡಿಕೊಂಡು ಎಲ್ಲ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಏನು ಮಾಡ್ತೀನಿ ಅಂತಂದರೆ ಒನ್ ಡೇ ಮುಂಚೆನೇ ಈ ಥರ ಕ್ಲೀನ್ ಮಾಡಿ ಬಿಟ್ಬಿಡ್ತೀನಿ ಪೂಜಾ ರೂಮೆಲ್ಲ. ಇನ್ನು ಬೆಳಗ್ಗೆ ಎದ್ದು ಈ ರೀತಿಯಾಗಿ ಜೋಡಿಸ್ಕೊಳ್ಳೋದು, ಅಲಂಕಾರ. ಸೊ ನಿಮಗೆ ಗೊತ್ತೇ ಇದೆ, ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ ನನ್ನ ಶನಿವಾರದ ಪೂಜೆ ಹೇಗಿರುತ್ತೆ, ಅಲಂಕಾರಗಳು ಹೇಗಿರುತ್ತೆ, ಇದೆಲ್ಲವನ್ನು ನೋಡಿರ್ತೀರ. ಸೊ ನನಗೆ ದೇವರ ಅಲಂಕಾರ ಅಂದರೆ ತುಂಬ ಇಷ್ಟ ನನಗೆ. ಸೊ ನನ್ನ ಒಂದು ವರಮಹಾಲಕ್ಷ್ಮಿ ಬ್ಲಾಗ್ಗಳನ್ನ ತುಂಬ ಜನ ನೋಡಿ ಇಷ್ಟಪಟ್ಟಿದ್ದೀರ, ಅಲಂಕಾರ ಒಂದು ಡೆಕೋರೇಷನ್ ಎಲ್ಲ ಕೂಡ ಇಷ್ಟಪಟ್ಟಿರ್ ಪಟ್ಟಿದ್ದೀರ. ಸೊ ಹಾಗಾಗಿ ನನ್ನ ಬ್ಲಾಗ್ಗಳನ್ನ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಪೂಜೆ ಎಲ್ಲ ಹೇಗೆ ಮಾಡ್ತೀನಿ ನಾನು ಅಂತ. ಸೊ ಫೈನಲಾಗಿ ವಿಗ್ರಹಗಳಿಗೆಲ್ಲ ಗಂಧ ಕುಂಕುಮ ಎಲ್ಲ ಇಟ್ಕೊಂಡು ದೀಪಗಳನ್ನೆಲ್ಲ ಜೋಡಿಸ್ಕೊಂಡು ಫೈನಲಾಗಿ ಪೂಜಾ ರೂಮು ರೆಡಿ ಆಯಿತು. ಸೊ ಇವಾಗ ಅಡುಗೆ ಕಡೆ ಬರೋಣ. ಇವಾಗ ಒಂದು ಕಡೆ ಕೋಸುಂಬರಿನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಇನ್ನೊಂದು ಕಡೆ ಫಟಾಫಟ್ ಅಂತ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಯಾವುದದು ಅಂದರೆ ಊಟಕ್ಕೆ ಸ್ವಲ್ಪ ಸೈಡ್ಸ್ ಸೈಡ್ ಡಿಶ್ ಆಗಿ ಮಾಡುವಂಥ ಒಂದು ಡಿಶ್ಶು ಅಂದರೆ ಹುರುಳಿಕಾಯಿ ಪಲ್ಯ. ಮನೆಯಲ್ಲಿ ತುಂಬ ಹುರುಳಿಕಾಯಿ ಇತ್ತು, ಹಾಗಾಗಿ ಸ್ವಲ್ಪ ಹುರುಳಿಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರುಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನೊಂದು ಮೂರು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು ಜೀರಿಗೆ, ಅರ್ಧ ಸ್ಪೂನಷ್ಟು ಸಾಸಿವೆ, ಜೊತೆಗೆ ಇದಕ್ಕೆ ಹಸಿ ಖಾರ ನಾವು ಇದನ್ನು ಪ್ರಿಪೇರ್ ಮಾಡ್ಕೊತಾ ಇರೋದು. ಸ್ವಲ್ಪ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಕಡ್ಡಿಯಷ್ಟು ಕರಿಬೇವಿನ ಎಲೆ, ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಬೆಲ್ಲ, ಇದ್ರ ಜೊತೆಗೆ ಒಂದು ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ ಕೂಡ ನಮಗೆ ಬೇಕಾಗತ್ತೆ. ಸೊ ಇದನ್ನೆಲ್ಲವೂ ಕೂಡ ನಾವು ಗ್ರೈಂಡ್ ಮಾಡ್ಕೊಬೇಕಾಗತ್ತೆ ತರ್ತರಿಯಾಗಿ. ತುಂಬ ಈಸಿ. ಸೊ ಫಟಾಫಟ ಅಂತ ರೆಡಿ ಆಗುತ್ತೆ. ಹುರುಳಿಕಾಯಿನ ಆಲ್ರೆಡಿ ಚಿಕ್ಕದಾಗಿ ಹಚ್ಚಿ ಬೇಯಿ ಬೇಯಿಸಿ ಒಂದು ಕಡೆ ನೀರನ್ನು ಬಸಿದು ಇಟ್ಕೊಂಡಿದ್ದೀನಿ. ಸೊ ನಾನು ಸಾಮಾನ್ಯವಾಗಿ ಈ ಥರ ಸಿಹಿ ಮಾಡಿದಾಗೆಲ್ಲ ಈ ಥರ ಪಲ್ಯಗಳನ್ನ ಮಾಡ್ಕೋತೀನಿ. ಇವಾಗ ಒಂದು ಬೌಲಷ್ಟು ತೆಂಗಿನಕಾಯಿನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ಇವಾಗ ನೋಡಿ ಈ ಥರ ಒಂದು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ನಿಮಗೆ ಶುಂಠಿದು ನಿಮಗೆ ಸ್ವಲ್ಪ ಟೇಸ್ಟ್ ಇಷ್ಟ ಆಗುತ್ತೆ ಅಂತಂದರೆ ಸ್ವಲ್ಪ ಶುಂಠಿ, ಹಸಿ ಶುಂಠಿ ಕೂಡ ಒಂದು ಸ್ವಲ್ಪ ಒಂದು ಒಂದಿಷ್ಟೇ ಇಷ್ಟನ್ನು ನೀವು ಸೇರಿಸ್ಕೋಬೋದು. ಸೊ ಬನ್ನಿ ಇವಾಗ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಒಂದು ಕಡೆ ಕೋಸಂಬರಿ ರೆಡಿಯಾಗಿದೆ, ಒಂದು ಕಡೆ ರೈಸ್ ಕೂಡ ರೆಡಿಯಾಗಿದೆ. ಸೊ ಇವಾಗ ಪಲ್ಯನ ಪಲ್ಯ ಮಾಡ್ಕೋತಾ ಇದ್ದೀನಿ. ಒಂದು ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಚಿಟ್ಗುಟ್ಟ ನಂತರ ಉದ್ದಿನಬೇಳೆ ಒಂದು ಸ್ಪೂನು, ಕಡಲೆಬೇಳೆ ಒಂದು ಸ್ಪೂನು ಎರಡನ್ನೂ ಹಾಕಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಬೇಗ ಆಗುತ್ತೆ, ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಯಾಕೆ ಅಂತಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ರಿ ವೆರೈಟಿಯಾಗಿ ಮಾಡ್ಬೋದು ಹುರುಳಿಕಾಯಿ ಪಲ್ಯನ. ಸೊ ನಾನು ಒಂದು ಎರಡು ರೀತಿ ಮಾಡ್ತೀನಿ. ಒಂದು ಇನ್ನೊಂದು ಯಾವ ರೀತಿ ಅಂತಂದರೆ ಹೆಸ್ರು ಕಾಳನ್ನ ನೆನೆಸ್ಬಿಟ್ಟು ಜೊತೆಗೆ ಹಾಕಿ ಮಾಡ್ಕೋತೀನಿ. ಸೊ ಅದನ್ನು ಯಾವಾಗಾರ ನಿಮಗೆ ಶೇರ್ ಮಾಡ್ತೀನಿ. ಸೊ ಇವಾಗ ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆದ ನಂತರ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಣಮೆಣಸಿನ್ಕಾಯಿ ಕೂಡ ಒಂದೆರಡು ಮುರಿದು ಹಾಕ್ಕೊತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಹಸಿರು ಮೆಣಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಸೊ ಅದೇ ಖಾರ ಸಾಕಾಗುತ್ತೆ ಜಸ್ಟು ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು ಒಂದೆರಡು ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರುವಂಥ ಒಂದೇ ಒಂದು ಗಡ್ಡೆ ಈರುಳ್ಳಿನ ಈ ರೀತಿ ಹಾಕ್ಕೊಂಡು ಇದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕಾಗತ್ತೆ. ಈ ಟೈಮಲ್ಲಿ ನೀವು ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು, ಯಾಕೆಂದರೆ ಆಲ್ರೆಡಿ ನಾವು ಮಸಾಲೆಗೆ ಉಪ್ಪನ್ನು ಆಲ್ರೆಡಿ ನಾವು ಸೇರಿಸಿದ್ದೀವಿ. ಸೊ ಮತ್ತೆ ಏನು ಸೇರಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿದ್ರೆ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಇವಾಗ ನಾವೇನು ತರ್ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕಾಗುತ್ತೆ. ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಸ್ವಲ್ಪ ಬಾಡಿಸ್ಕೊಂಡು, ಇವಾಗ ಆಲ್ರೆಡಿ ನಾನು ಈ ಬೀನ್ಸ್ನ ಬೇಯಿಸಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಸೊ ನೋಡಿ ಇವಾಗ ಅದು ನೀರೆಲ್ಲ ಶೋಧಿಸಿ ಬಸಿದು ಇದಕ್ಕೆ ಹಾಕ್ಕೊಂಡು ನೀಟಾಗಿ ಒಂದು ಸಲ ಒಗ್ಗರಣೆಯಲ್ಲಿ ಮಿಕ್ಸ್ ಕೊಟ್ಬಿಟ್ರೆ ಆಯಿತು. ತುಂಬ ಏನು ಬೇಯಿಸೋಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ಹುರುಳಿಕಾಯಿ ಆಲ್ರೆಡಿ ಬೆಂದಿರೋದ್ರಿಂದ ಸೊ ತುಂಬ ಏನು ಬೇಯಿಸೋವಂಥ ಅವಶ್ಯಕತೆ ಇಲ್ಲ. ಒಂದು ಐದು ನಿಮಿಷ ಈ ಥರ ಒಗ್ಗರಣೆಯಲ್ಲಿ ಬಾಡಿಸ್ಕೊಂಬಿಟ್ಟು ಲಾಸ್ಟ್ನಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಅಲ್ಟಿಮೇಟ್ ಆಗಿರುವಂತಹ ಏನು ಹಬ್ಬಗಳಿಗೆ ಫಂಕ್ಷನ್ಗಳಿಗೆ ಬಡಿಸೋವಂತಹ ಹುರುಳಿಕಾಯಿ ಪಲ್ಯ, ಅಂದರೆ ಬಾಳೆ ಎಲೆ ಮೇಲೆ ಬಡಿಸೋವಂತಹ ಹುರುಳಿಕಾಯಿ ಪಲ್ಯ ಸೂಪರಾಗಿ ರೆಡಿಯಾಗುತ್ತೆ. ಸೊ ನೀವು ಕೂಡ ಯಾವ್ದಾರ ಹಬ್ಬಕ್ಕೆ ಟ್ರೈ ಮಾಡಿ. ನೆಕ್ಸ್ಟು ಯುಗಾದಿ ಹಬ್ಬ ಬರ್ತಾಯಿದೆ, ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಏನು ಅಂತ ಕಮೆಂಟ್ನಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ, ನೋಡ್ತಾ ಇದ್ದೀರಾ. ಸ್ವಲ್ಪ ಈರುಳ್ಳಿ ಹೂಗಳನ್ನ ತೊಗೊಂಬಂದಿದ್ರು, ಅದರಲ್ಲಿ ಕೋಸಂಬರಿ ಕೂಡ ಸ್ವಲ್ಪ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಕೋಸಂಬರಿ. ಸೊ ಮಿಕ್ಕಿದ್ದನ್ನು ಈ ಥರ ತರಕಾರಿ ಸಾಂಬಾರು ಮಾಡಿದ್ದೀನಿ. ನೋಡ್ತಾ ಇದ್ದೀರಾ ತರಕಾರಿ ಸಾಂಬಾರು ಏನು ಚೆನ್ನಾಗಿತ್ತು ಅಂತೀರಾ, ಸೂಪರಾಗಿತ್ತು. ಅನ್ನ ಸಾಂಬಾರಿಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಏನೇನು ಮಾಡಿದ್ದೀನಿ ಅಂದರೆ ಕೋಸಂಬರಿ, ಒಂದು ಸ್ವಲ್ಪ ಈರುಳ್ಳಿ ಪಕೋಡ ಮಾಡಿದ್ದೀನಿ, ಸ್ವಲ್ಪ ಹಪ್ಪಳಗಳನ್ನ ತೇಲ್ಸಿದ್ದೀನಿ, ಜೊತೆಗೆ ಹುರುಳಿಕಾಯಿ ಪಲ್ಯ, ಅನ್ನ ಸಾಂಬಾರು, ಜೊತೆಗೆ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಯಾವುದೇ ರೀತಿಯಾಗಿ ಪಾಕ ತೆಗೆದಿಲ್ಲ ಅಥವಾ ಪಾಕ ಬರೋವರೆಗೂ ವೆಯ್ಟ್ ಮಾಡಿಲ್ಲ, ಏನೂ ಇಲ್ಲ ಸ್ನೇಹಿತರೆ. ಫಟಾಫಟ್ ಅಂತ ತೆಂಗಿನಕಾಯಿ ರುಬ್ತಿದ್ದಂಗೆ ಒಂದು ಐದು ನಿಮಿಷ ಒಲೆ ಮೇಲೆ ಇಟ್ಟು ಕುದಿಸಿದ್ರೆ ಇಷ್ಟು ಚೆನ್ನಾಗಿರೋ ಸಾಫ್ಟಾಗಿರೋಂಥ ಹೂರ್ಣ ರೆಡಿಯಾಗುತ್ತೆ. ಸೊ ನನಗೆ ಇದೆಲ್ಲ ನಾನು ಕಲ್ತಿದ್ದು ನಮ್ಮ ಅತ್ತೆಯಿಂದ ಅಂತಲೇ ಹೇಳ್ಬೋದು. ಸೊ ನಮ್ಮ ಅತ್ತೆ ತುಂಬ ಅಡುಗೆಯಲ್ಲಿ ತುಂಬ ಪರಿಣಿತೆ ಅಂತಲೇ ಹೇಳ್ಬೋದು. ತುಂಬ ಹಳೆಯ ಕೈ, ಅದೇನೋ ಹೇಳ್ತಾರೆ ನೋಡ್ರಿ, ಕಸ ಕೊಟ್ಟರೆ ರಸ ಮಾಡಿ ಇಡ್ತಿದ್ರು ಇಡ್ತಾರೆ ಅಂತ ಹೇಳ್ತಾರೆ ನೋಡಿ. ಹಾಗೆ ನೀವು ಏನೇ ಅಡುಗೆ ಕೊಡಿ, ವೆಜ್ಜು ನಾನ್ ವೆಜ್ಜು ಏನೇ ಕೊಡಿ, ಸೂಪರಾಗಿ ಮಾಡ್ತಾಯಿದ್ರು, ಅಷ್ಟು ಚೆನ್ನಾಗಿ ಮಾಡೋರು. ಸೊ ಬೇಳೆ ಒಬ್ಬಟ್ಟು, ಈ ಥರ ತೆಂಗಿನಕಾಯಿ ಒಬ್ಬಟ್ಟು ಒಬ್ಬಟ್ಟು ಹೋಳಿಗೆ ಇದನ್ನೆಲ್ಲನೂ ಕೂಡ ನಾನು ನಮ್ಮ ಅತ್ತೆಯಿಂದನೇ ಕಲ್ತಿರೋದು. ಸೊ ಅಮ್ಮಂಗಿಂತ ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಅತ್ತೆ ಅಡುಗೆನೇ ನನ್ನ ಕೈಗೆ ಬಂದಿರೋವಂಥದ್ದು. ಕೈಮಾ ಆಗಲಿ ಅಥವಾ ಹೋಳಿಗೆಗಳಾಗಲಿ, ಕರ್ಜಿಕಾಯಿ ಮಾಡೋದಾಗಲಿ, ಇದೆಲ್ಲ ಅತ್ತೆಯಿಂದ ಕಲ್ತಿರೋ ಅಂಥದ್ದು. ಸೊ ನೋಡಿ ಇವಾಗ ಎಲ್ಲ ನೋಡಿ ಇಷ್ಟ ಆಗಿದೆ. ಎರಡೇ ಎರಡು ತೆಂಗಿನಕಾಯಿ, ನಿನ್ನೆ ಬ್ಲಾಗಲ್ಲೇ ಹೇಳಿದೆ ಎರಡು ತೆಂಗಿನಕಾಯಿದು ಮಾಡ್ಕೊತಾ ಇದ್ದೀನಿ ಅಂತ. ಸೊ ನೋಡ್ತಾ ಇದ್ದರೆ ಇಷ್ಟು ಉಂಡೆಗಳಾಗಿದೆ. ಆ ಹೂರ್ಣ ಎಷ್ಟು ಸಾಫ್ಟಾಗಿ ಜ್ಯೂಸಿಯಾಗಿ ಬಂದಿದೆ ಅಂತಂದರೆ, ನನಗೆ ಹೇಳಬೇಕು ಅಂತಂದರೆ ಸ್ನೇಹಿತರೆ, ಒಬ್ಬಟ್ಟು ಮಾಡೋಕ್ಕೆ ನಿಜ ನಂಗೆ ಬೇಜಾರಾಗಲ್ಲ. ಈ ಹೂರ್ಣ ಎಲ್ಲ ಮಾಡ್ಕೊಳ್ಳೋಕೆ ಸ್ವಲ್ಪ ಕಾಯೆಲ್ಲ ತುರ್ಕೊಳ್ಳೋಕೆ ರೇಜಿಗೆ ಅಂತ ಅನ್ನಿಸ್ಬೋದು. ಆದರೆ ನನಗೆ ಈ ಒಬ್ಬಟ್ಟು ತೊಟ್ಟದಿದೆ ನೋಡಿ, ಅದು ನಂಗೆ ತುಂಬ ಖುಷಿ. ನನಗೆ ಎಷ್ಟು ಒಬ್ಬಟ್ಟಿದ್ರೂ ತಟ್ಟಾಕ್ಬಿಡ್ತೀನಿ, ಒಂದು ಸ್ವಲ್ಪನೂ ಬೇಜಾರೇ ಮಾಡ್ಕೊಳ್ಳಲ್ಲ. ಯಾಕೆಂದರೆ ಒಬ್ಬಟ್ಟು ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ, ಬೇಜಾರಾಗ್ದಿರಾ ಕಿತ್ತೋಗ್ದಿರಾ ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೂರ್ಣ ಅಂತ. ಸೊ ಕೆಲವರು ಏನು ಮಾಡ್ತೀರಾ ಅಂತಂದರೆ ಒಬ್ಬಟ್ಟುಗಳನ್ನ ಮಾಡ್ತೀರಾ, ಆದರೆ ಕನಕ ಎಲ್ಲ ಒಂದು ಕಡೆ ನಿಂತಿರುತ್ತೆ, ಮಧ್ಯದಲ್ಲಿ ಮಾತ್ರ ಹೂರ್ಣ ಇರುತ್ತೆ, ಅಥವಾ ಚಕ್ಳ ಚಕ್ಳ ಥರ ಆಗಿರುತ್ತೆ ಸುತ್ತೂ. ಆ ಥರ ಒಬ್ಬಟ್ಟು ಆಗಬಾರ್ದು ಅಂತಂದರೆ ನೀವು ಕನಕನ ಕಲಿಸ್ಬೇಕಾದ್ರೆ ಅದನ್ನು ತುಂಬ ತೆಳುವಾಗಿ ಕಲಿಸ್ಬೇಡಿ. ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು ಪೂರಿ ಥರ, ತುಂಬ ತೆಳುವಾಗೂ ಕಲಿಸ್ಬಾರ್ದು. ತುಂಬ ತೆಳುವಾಗಿ ಕಲಿಸಿದಾಗ ಏನಾಗುತ್ತೆ ಅಂದರೆ ಅದು ನೆನೆ ಇಟ್ಟಾಗ ಅದು ತುಂಬ ನೆಂದು ಇನ್ನೂ ತೆಳುವಾಗ್ಬಿಡುತ್ತೆ. ಸೊ ಒಂದು ಹದದಲ್ಲಿ ನಾವು ಕನಕನ ಕಲಸೋದ ಕಲಸೋದನ್ನು ಕಲಿತಾಗ ಮಾತ್ರ ಒಬ್ಬಟ್ಟು ನೋಡಿ, ಎಷ್ಟು ವರ್ಷ ನಾನು ಒಬ್ಬಟ್ಟು ಮಾಡಿದ್ದೀನಿ, ಒಂದು ದಿವಸನೂ ಸೈಡಲ್ಲಿ ಕನಕ ಎಲ್ಲ ಹೋಗಿ ಸೈಡಲ್ಲಿ ನಿಂತಿದೆ, ಚಕ್ಲ ಚಕ್ಲ ಥರ ಆಗಿದೆ, ಈ ಥರ ಸೀನೇ ಇಲ್ಲ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಮಾಡ್ತೀನಿ. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ಒಬ್ಬಟ್ಟು ನಾನು ಚಿಕ್ಕ ಚಿಕ್ಕದಾಗಿ ಮಾಡಲ್ಲ. ಯಾಕೆಂದರೆ ನಮ್ಮ ಅತ್ತೆ ಹೀಗೆ ಮಾಡ್ತಾಯಿದ್ದಿದ್ದು, ದೊಡ್ಡ ದೊಡ್ಡ ಒಬ್ಬಟ್ಟುಗಳು, ಬೇಳೆದಾದರೂ ಅಷ್ಟೇ ಕಾಯ್ದಾದರೂ ಅಷ್ಟೇ, ಇಷ್ಟು ದೊಡ್ಡ ದೊಡ್ಡ ಒಬ್ಬಟ್ಟುಗಳನ್ನ ಮಾಡ್ತಾ ಮಾಡ್ತಾಯಿದ್ರು ಅವರು. ಸೊ ನನ್ನ ಅವ್ರನ್ನ ನೋಡಿಕೊಂಡು ಇದೆಲ್ಲ ಕಲ್ತಿರೋಂಥದ್ದು. ಸೊ ನಮ್ಮ ಮನೇಲಿ ಏನು ಅಂತಂದರೆ ನಮಗೆ ನಮ್ಮ ಮನೆಗಳಲ್ಲೆಲ್ಲ ಅರಿಶಿನ ಹಾಕಿದ್ರೆ ಕನಕಕ್ಕೆ ಇಷ್ಟ ಆಗಲ್ಲ. ಸೊ ಅತ್ತೆನೂ ಹಾಗೇನೆ, ಕನಕಕ್ಕೆ ಅರಿಶಿನ ಅವ್ರು ಹಾಕ್ತಾ ಇರಲಿಲ್ಲ. ಸೊ ನಮಗೂ ಅಷ್ಟೇ ಇಷ್ಟ ಆಗಲ್ಲ. ಅತ್ತೆ ಹೇಗೆ ಮಾಡ್ತಿದ್ರು ಹಾಗೆ ಮಾಡ್ತಾ ಮಾಡ್ತೀನಿ. ಸೊ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ, ಈ ಕ್ಯಾಟ್ರಿಂಗ್ಗಳಲ್ಲಿ ಭಟ್ರು ಮಾಡ್ತಾರೆ ನೋಡಿ, ಅಂದರೆ ಊಟಕ್ಕೆಲ್ಲ ಫಂಕ್ಷನ್ಗಳಲ್ಲಿ ಆ ರೀತಿಯಾಗಿ ಬರುತ್ತೆ ಒಬ್ಬಟ್ಟು. ನೋಡಿ ಎಷ್ಟು ತೆಳುವಾಗಿ ಕೂಡ ನಾವು ಲಟ್ಸ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಪೂರಿ ಥರ ಉಬ್ಬುತ್ತೆ ಒಬ್ಬಟ್ಟು, ತುಂಬಾ ಚೆನ್ನಾಗಿ ಬರುತ್ತೆ. ಯಾವುದೇ ಪಾಕ ತೆಗಿಯೋಂಥ ಅವಶ್ಯಕತೆಯೂ ಇಲ್ಲ, ಅಥವಾ ಪಾಕ ತೆಗೆದು ಕೆಟ್ಟೋಯ್ತು ಒಬ್ಬಟ್ಟು ಅನ್ನೋದು ಇಲ್ಲ. ಸೊ ನನ್ನ ಇಷ್ಟು ವರ್ಷದ ಎಕ್ಸ್ಪೀರಿಯೆನ್ಸಲ್ಲಿ ಬೇಳೆ ಹೋಳಿಗೆ ಆಗಲಿ ಅಥವಾ ತೆಂಗಿನಕಾಯಿ ಹೋಳಿಗೆ ಆಗಲಿ ಯಾವತ್ತೂ ಕೆಡಿಸಿಲ್ಲ. ತುಂಬ ಖುಷಿಯಾಗಿ ಚೆನ್ನಾಗಿ ಮಾಡ್ತೀನಿ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ ಎಷ್ಟು ತೆಳು ತೆಳುವಾಗಿ ಲಟ್ಸ್ಕೊತಾ ಇದ್ದೀನಿ ಅಂತ. ಸೊ ಕೈಯಿಂದನೇ ಪ್ರಿಪೇರ್ ಮಾಡ್ಕೊಂಬಿಡ್ತೀನಿ. ಸೊ ಇನ್ನೊಂದು ಏನು ಅಂದರೆ ಬಾಳೆ ಎಲೆ ತಂದಿದ್ದಾರೆ, ಬಾಳೆ ಎಲೆ ಕಟ್ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತಂದರೆ ಬಾಳೆ ಎಲೆ ತುಂಬ ಚಿಕ್ಕ ಚಿಕ್ಕದಾಗಿದೆ. ಮೇಯ್ನಾಗಿ ನಾನು ಒಬ್ಬಟ್ಟು ಇಷ್ಟಿಷ್ಟಾಗಲ ಮಾಡ್ತೀನಿ. ಸೊ ಬಾಳೆ ಎಲೆ ಅಷ್ಟು ದೊಡ್ಡದಿಲ್ಲ, ಇದೆ ತಂದಿದ್ದಾರೆ, ಅಷ್ಟು ದೊಡ್ಡದಿಲ್ಲ. ಸೊ ಒಬ್ಬಟ್ಟು ತಟ್ಟಕ್ಕೆ ಅಂತ ಈ ಥರ ಪೇಪರ್ ಸಿಗುತ್ತೆ ನೋಡಿ, ಅದನ್ನು ಇಟ್ಕೊಂಡಿರ್ತೀನಿ ಮನೇಲಿ. ಇನ್ನೊಂದು ಏನು ಅಂದರೆ ಸ್ವಲ್ಪ ತಟ್ಬಿಟ್ಟು ಅದ್ರ ಮೇಲೆ ಈ ಸ್ಯಾರಿ ಕವರ್ಗಳೆಲ್ಲ ಬರುತ್ತೆ ನೋಡಿ, ಮನೇಲಿ ಇಟ್ಕೊಂಡಿರ್ತೀವಿ ನೋಡಿ, ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಇದ್ರ ಮೇಲೆ ಹಾಕಿ ನೀಟಾಗಿ ಸುಮ್ಮನೆ ಕೈಯಲ್ಲಿ ಈ ಥರ ಸ್ಪ್ರೆಡ್ ಮಾಡಿಬಿಟ್ರೆ ಆಯಿತು. ಒಬ್ಬಟ್ಟು ಎಷ್ಟು ಅಗಲ ಬೇಕಾದರೂ ಎಷ್ಟು ತೆಳುವಾಗಿ ಕೂಡ ಬರುತ್ತೆ. ತುಂಬ ಖುಷಿ ಆಗ್ತಿರುತ್ತೆ ಒಬ್ಬಟ್ಟನ್ನ ಮಾಡಬೇಕಾದ್ರೆ. ಸೊ ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ಎಲ್ಲ ಒಬ್ಬಟ್ಟುಗಳನ್ನು ನಾನೊಂದು ಅರ್ಧ ಮುಕ್ಕಾಲು ಗಂಟೆಲಿ ಇದೆಲ್ಲನೂ ತಟ್ಟಿ ಮುಗಿಸಿ ನೈವೇದ್ಯ ಕೂಡ ರೆಡಿ ಮಾಡ್ಕೊಂಬಿಟ್ಟೆ. ಸೊ ಇವಾಗ ಒಂದು ನಾಲ್ಕೈದು ತಟ್ಕೊಂಡು ದೇವ್ರ ಪೂಜೆನ ಮುಗಿಸಿದ್ದೀವಿ. ಸೊ ಮಕ್ಕಳು ಕೂಡ ಟೈಮ್ ಆಗಿತ್ತು, ಹಾಗಾಗಿ ಮಕ್ಕಳು ಕೂಡ ಇನ್ನು ಊಟಕ್ಕೆ ಕಾಯೋದಿಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಬೇಗನೆ ಪೂಜೆ ಮುಗಿಸ್ದೆ. ಇನ್ನೂ ಇನ್ನೂ ಒಂದು ಕಡೆ ಬೋಂಡ ಕೂಡ ಕಲಸಿಟ್ಟಿದ್ದೀನಿ, ಅಂದರೆ ಈರುಳ್ಳಿ ಪಕೋಡ ಕೂಡ ಕಲಸಿಟ್ಟಿದ್ದೀನಿ, ಅದನ್ನು ಹಾಕಬೇಕು. ಸೊ ವೆರೈಟಿ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ಹೇಳಿದ್ನಲ್ಲ, ಶಿವರಾತ್ರಿಗೆ ಜಾಗರಣೆ ಅಥವಾ ಉಪವಾಸ ಮಾಡಬೇಕು. ನಮ್ಮನೇಲಿ ಮಕ್ಕಳಿಂದ ನಾನು ಫುಲ್ ಮೀಲ್ಸ್ನ ಮಾಡಿದ್ದೀನಿ. ಸೊ ಫಸ್ಟ್ ಟೈಮು ಈ ಥರ ಶಿವರಾತ್ರಿಗೆ ಒಬ್ಬಟ್ಟು ಮಾಡ್ತಾ ಇರೋದು ಲೈಫಲ್ಲಿ. ಶಿವರಾತ್ರಿಗೆ ಫಸ್ಟ್ ಟೈಮ್ ಹೋಳಿಗೆ ಮಾಡ್ತಾ ಇರೋದು, ಅದು ಸುಜಿತುಂಗೋಸ್ಕರ. ಯಾಕೆಂದರೆ ಅವನು ಒಬ್ಬ ನಾನು ಬಾಳೆ ಎಲೆ ಊಟ ಮಾಡಬೇಕು, ಒಬ್ಬಟ್ಟು ಬೇಕು ಅಂತ ಹಠ ಮಾಡ್ತಾಯಿದ್ದ. ಹಾಗಾಗಿ ಮಕ್ಳ ಖುಷಿಗೋಸ್ಕರ ಇವತ್ತು ಹೋಳಿಗೆನ ಮಾಡಿದ್ದೀನಿ. ಸೊ ಮತ್ತೆ ಹೋಳಿಗೆ ಪ್ರಿಪೇರ್ ಮಾಡಬೇಕು. ಹೇಳಿದ್ನಲ್ಲ, ಮನೆ ದೇವ್ರ ತೇರು ಬೇರೆ ಬರುತ್ತೆ, ಅದಕ್ಕೂ ಕೂಡ ನಾನು ಹೋಳಿಗೆ ಮಾಡ್ಕೊಬೇಕು. ಸೊ ನೋಡೋಣ, ಮತ್ತೆ ಯುಗಾದಿ ಬರುತ್ತೆ, ಯುಗಾದಿ ಕೂಡ ಹೋಳಿಗೆ ಮಾಡಬೇಕು. ಸೊ ಕಾಯಿ ಒಬ್ಬಟ್ಟು ಹೇಗೆ ಅಂತಂದರೆ ಮನೆಯಲ್ಲಿ ತುಂಬ ಇಷ್ಟ ನೋಡಿ. ಇಷ್ಟು ಒಬ್ಬಟ್ಟು ಮಾಡಿದ್ದೀನ, ಎರಡು ದಿವ್ಸಕ್ಕೆ ಖಾಲಿ ಆಗೋಗ್ಬಿಡುತ್ತೆ. ಅದೇ ಬೇಳೆ ಒಬ್ಬಟ್ಟು ಮಾಡಿದ್ರೆ ಒಬ್ಬರು ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಮಾಡೋಕ್ಕೆ ಬೇಜಾರು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಆದರೂ ಇವ್ರುಗಳ್ಗೆ ನಮ್ಮ ಮನೆಗಳಲ್ಲಿ ಸ್ವಲ್ಪ ಇಷ್ಟ ಆಗಲ್ಲ ಕಾಯಿ ಹೋಳಿಗೆ ಅಂದರೆ. ಸ್ವಲ್ಪ ಹೋಗ್ತಾ ಬರ್ತಾ ಓಡಾಡ್ಕೊಂಡೆಲ್ಲ ತಿಂತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಕಾಯಿ ಹೋಳಿಗೆ ಮಾಡೋದೇ ಜಾಸ್ತಿ. ನೋಡ್ತಾ ಇದ್ದೀರಾ ಒಬ್ಬಟ್ಟು ಎಷ್ಟು ತೆಳುವಾಗಿ ಎಷ್ಟೆಷ್ಟು ದೊಡ್ಡದಾಗಿ ತಟ್ಟಿದ್ದೀನಿ ಅಂತ. ಫೈನಲಾಗಿ ಎಲ್ಲ ಒಬ್ಬಟ್ಟೆಲ್ಲ ಸ್ವಲ್ಪ ಮಾಡಿಕೊಂಡು ಒಂದು ನಾಲ್ಕೈದು ಮಾಡಿಕೊಂಡು ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಸೊ ರೋಹಿತ್ ಕೂಡ ಒಂದು ಕಡೆ ಎಲ್ಲ ರೆಡಿ ಮಾಡ್ಕೊತಿದ್ದಾನೆ ನೈವೇದ್ಯಕ್ಕೆ. ಒಂದು ಪ್ಲೇಟಲ್ಲಿ ಪೂಜೆಗೆ ಅಂತಲೇ ಒಂದಷ್ಟು ಪ್ಲೇಟ್ಗಳನ್ನ ಇಟ್ಕೊಂಡಿದ್ದೀವಿ. ಅದನ್ನು ಯಾವುದೇ ಕಾರಣಕ್ಕೂ ಊಟಕ್ಕಾಗಲಿ ಇನ್ನೊಂದಕ್ಕಾಗಲಿ ಬಳಸಲ್ಲ ನಾವು. ನೈವೇದ್ಯಕ್ಕೆ ಅಂತಲೇ ಒಂದಷ್ಟು ಪ್ಲೇಟ್ಗಳು, ನೈವೇದ್ಯಕ್ಕೆ ಅಂತ ಒಂದಷ್ಟು ಬೌಲ್ಗಳೆಲ್ಲ ಎತ್ತಿಟ್ಟಿದ್ದೀವಿ. ಸೊ ಅದರಲ್ಲೇ ಮಾಡೋ ಅಂಥದ್ದು. ಸೊ ಇವಾಗ ಹಿತ್ತಾಳೆದು ಕೂಡ ಇಟ್ಕೊಂಡಿದ್ದೀನಿ, ಸ್ಟೀಲ್ದು ಕೂಡ ಇಟ್ಕೊಂಡಿದ್ದೀನಿ. ಒಂದು ವೆರೈಟಿ ಜಾಸ್ತಿ ಇರೋದ್ರಿಂದ ಸ್ಟೀಲದಕ್ಕೆ ಇಡ್ತಾ ಇದ್ದೀವಿ. ಫ್ರೂಟ್ ಸಲಾಡು ಮತ್ತು ತಂಬಿಟ್ಟು, ಒಬ್ಬಟ್ಟು, ಕೋಸಂಬರಿ, ಬಾಳೆಹಣ್ಣು ಇಟ್ಟಿದ್ದೀವಿ. ಸೊ ನಮ್ಮನೇಲಿ ಏನು ಅಂತಂದರೆ ಪಚ್ಚಬಾಳೆಹಣ್ಣು ಅಷ್ಟು ಪೂಜೆಗೆ ಇಡಲ್ಲ. ನಿನ್ನೆ ಏನಾಯಿತು ಅಂತಂದರೆ ಫ್ರೂಟ್ಸ್ ಎಲ್ಲನೂ ಹಾಕೋದು ಕೇಳಿದ್ದೀವಿ, ಫ್ರೂಟ್ ಸಲಾಡ್ಗೆಲ್ಲ ಬೇಕಿತ್ತಲ್ಲ, ಅವರು ಫ್ರೂಟ್ಸ್ ಶಾಪವರು ಮರೆತು ಬಿಟ್ಟು ಪಚ್ಚಬಾಳೆಹಣ್ಣು ಒಂದು ಇಟ್ಟಿದ್ದಾರೆ. ಬಿಸಿಲಲ್ವ, ಸ್ವಲ್ಪ ಪಚ್ಚಬಾಳೆಹಣ್ಣು ತರ್ತಾ ಇರ್ತೀವಿ. ಪಚ್ಚಬಾಳೆಹಣ್ಣು ಒಂದು ಇಟ್ಟಿದ್ದಾರೆ, ಚುಕ್ಕಿ ಬಾಳೆಹಣ್ಣು. ಇದನ್ನು ಹಾಕೇ ಇಲ್ಲ, ಅಂದರೆ ಪುಟ್ಟ ಬಾಳೆಹಣ್ಣು ಹಾಕೇ ಇಲ್ಲ. ಸೊ ಇನ್ನೇನು ಮಾಡೋದು, ಅದನ್ನೇ ಇಟ್ಟು ಇವಾಗ ಪೂಜೆನ ಶುರು ಮಾಡ್ತಾಯಿದ್ದೀವಿ. ಸೊ ಫೈನಲಾಗಿ ಯಾವ ರೀತಿಯಾಗಿ ರೆಡಿ ಮಾಡಿದ್ದೀವಿ ಪೂಜಾ ರೂಮು ಎಲ್ಲ ನೋಡ್ತಾ ಇದ್ದೀರಲ್ಲ. ಸೊ ನನಗಂತೂ ತುಂಬ ಖುಷಿ ಆಯಿತು, ಅಲಂಕಾರ ಕೂಡ ಚೆನ್ನಾಗಿ ಬಂದಿತ್ತು. ಸೊ ನಿಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.
ನಮಸ್ಕಾರ, ರೆಡಿ ಆಗಿದ್ದೀನಿ ಪೂಜೆ ಮಾಡಕ್ಕೆ.
ಹ್ಞೂ ಹ್ಞೂ ಹೌದಾ? ಹ್ಞೂ
ಒಡೆ ತಂದು ಕಾಣ್ತಿದ್ದೀನಿ.
ಓ ಹ್ಞೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಎಲ್ಲರೂ ನಮಸ್ಕಾರ. ಶಿವರಾತ್ರಿ ಹಬ್ಬಗಳು.
ಹಬ್ಬಗಳು ನೋಡಿ. ರೋಹಿತ್ ಎಲ್ಲ ಪೂಜೆಗೆ ಇನ್ನೇನು ಅವನದು ಸ್ನಾನ ಆಗಿತ್ತು, ಬಾರಪ್ಪ ನೀನೇ ಪೂಜೆ ಮಾಡಿಬಿಡು, ಎಲ್ಲ ರೆಡಿ ಮಾಡಿದ್ದೀನಿ, ಅಲಂಕಾರ ಎಲ್ಲ ಆಗಿದೆ, ಎಲ್ಲ ಕೂಡ ರೆಡಿ ಮಾಡಿಬಿಟ್ಟಿದ್ದೆ. ಬತ್ತಿ ಹಾಕೋದ್ರಿಂದ ಹಿಡಿದು ಎಲ್ಲನೂ ಸುಮ್ಮನೆ ಬೆಂಕಿ ಗಡ್ಡಿಗೆ ಈರಿ ದೀಪ ಹಚ್ಚಬೇಕಷ್ಟೇ, ಎಲ್ಲನೂ ರೆಡಿ ಮಾಡಿ ಅಡುಗೆ ಕಡೆಗೆ ಹೋಗಿದ್ದು ನಾನು. ಫೈನಲಾಗಿ ಎಲ್ಲ ರೆಡಿ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಿದ್ದೀವಿ. ಅಯ್ಯೋ ಅಯ್ಯೋ, ಸಾಕು ಬೇಡ.
ನನ್ನ ಫ್ರೆಂಡ್ ಮಾಡ್ಕೊಂಡು ಅವನು ನೋಡು.
ಅಡ್ಬೀಳ್ ಬಾಮ್ಮ ಮಾಮಿಗೆ, ಹೋಗಲಿ ಕೈ ಮುಗ್ದು ಅಡ್ಬೀಳಿ.
ಏನು ಇಟ್ಕೊಂಡಿದ್ಯಾ ಜೋಡ್ಗೆ?
ಬನ್ನಿ ಬನ್ನಿ.
ಅಲ್ಲ, ಫೋನ್ ಫೋನ್.
ಹ್ಞೂ, ಹೋಗು ಮಾಮಿಗೆ ಅಡ್ಬಿಡು.
ಓ, ಇಡಕ್ಕಾಗಲ್ಲ ಅದಕ್ಕೆ.
ಸೊ ಶಿವರಾತ್ರಿ ಪೂಜೆ ಮನೆಯಲ್ಲಿ ಶಿವರಾತ್ರಿ ಪೂಜೆ ಮುಗೀತು. ಸೊ ನಾನು ಕೂಡ ಫೈನಲಾಗಿ ಆರತಿ ಮಾಡಿ ನಮಸ್ಕಾರ ಮಾಡಿ ಅರಿಶಿನ ಕುಂಕುಮ ಇಟ್ಕೊಂಡು ಸೊ ಇವತ್ತಿನ ಶಿವರಾತ್ರಿ ಹಬ್ಬದ ಒಂದು ಪೂಜೆನ ಒಂದು ಹನ್ನೆರಡು ಗಂಟೆ ಒಳಗೆ ಮುಗಿಸ್ದೆ. ಯಾಕೆ ಅಂತಂದರೆ ಬೆಳಗ್ಗೆನೇ ಹೇಳಿದ್ನೆಲ್ಲ ಮಾಡ್ತಾಯಿದ್ವಿ, ಸಂಜೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅಡುಗೆ ಪ್ರಿಪ್ರೇಷನ್ ಎಲ್ಲ ಲೇಟ್ ಆಗಿಬಿಡುತ್ತೆ, ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋವಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಸೊ ಇವಾಗಲೇ ಮಾಡೋಣ ಅಂತ ಅಂದರು. ಹಾಗಾಗಿ ಎಲ್ಲ ಮುಗಿಸಿ ಮಕ್ಕಳಿಗೆ ಇನ್ನೊಂದು ಸ್ವಲ್ಪ ಹೋಳಿಗೆ ಇದೆ ತಟ್ಟೋದು ಮಾಡಿ ಮಕ್ಕಳಿಗೆ ಊಟ ಎಲ್ಲ ಕೊಡಬೇಕು.
ಗೋವಿಂದ
ನಮಃ ಶಿವಾಯ, ಓಂ ನಮಃ ಶಿವಾಯ,
ಗೋವಿಂದ ಗೋವಿಂದ.
ಈ ಪೂಜೆ ಆದ್ಮೇಲೆ
ಗೋವಿಂದ. ಆ
ಏನು? ಮುಂದೆ.
ಸುಜ ಮುಂದೆ ನೋಡ್ಕೊಳ್ಳಿ. ವಾವ್, ಸುಜು ನೋಡು ಬಂಗಾರ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ವಾವ್, ಇದೀನಿ ನೋಡಿ. ಸುಜಿತ್ ಎಲ್ಲ ಹಬ್ಬ ಮಾಡಿದಾನಂತೆ ನೋಡಿ. ಹಾಂ ನೋಡಿ ನೋಡಿ. ಪೂಜೆ ಎಲ್ಲ ಆಯಿತು ಸ್ನೇಹಿತರೆ. ಇವತ್ತು ಶಿವರಾತ್ರಿ ಮುಗಿಸಿದ್ದೀವಿ. ಸೊ ಇವಾಗ ಒಂದು ಸ್ವಲ್ಪ ಒಬ್ಬಟ್ಟು ತೊಟ್ಟೋದಿದೆ, ಅದೆಲ್ಲ ಮುಗಿಸಿ ಸುಜಿತ್ಗೆ ಫಸ್ಟ್ ಬಾಳೆ ಎಲೆ ಊಟ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀವಿ. ಹ್ಞೂ ಹಂಗೆ ಅಡ್ಡ ನಿಲ್.
ದೋಣಿ ಮಾಡ್ತಿದ್ದು ಡ್ಯಾನ್ಸ್. ಮಮ್ಮಿ ತಳ್ತಾನ ಹೋಗ್ಬಿಡ್ತೀನ ಮಮ್ಮಿ.
ಓ ನೋಡಿ, ಸುಜಿತ್ಗೆ ಫೈನಲಾಗಿ ಅವನ ಆಸೆ ಈಡೇರ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಬಾಳೆ ಎಲೆ ಹಾಕಿ ಅವ್ನಿಗೇನೇನು ಬೇಕೆಲ್ಲ ಬಡಿಸಿ ಕೂರಿಸಿದ್ದೀವಿ. ಅವರ ಅಣ್ಣನೂ ಕೂಡ ಜೊತೇಲಿ ಕೂರಿಸಿದ್ದೀವಿ, ಯಾಕೆಂದರೆ ಅವನೊಬ್ಬನೇ ಊಟ ಮಾಡಲ್ಲ. ಸೊ ಇವನು ನೋಡಿ ಸುಜಿತ್ ಮ್ಯಾಟ್ ಹಾಕ್ಕೊಂಡು ಎಷ್ಟು ಶಿಸ್ತಾಗಿ ಬಾಳೆ ಎಲೆ ಹಾಕ್ಕೊಂಡು ಎಲ್ಲ ಬಡಿಸ್ಕೊಂಡು ಊಟ ಮಾಡ್ತಿದ್ದಾನೆ ಅಂತ. ಸೊ ಮನೆಯವ್ರದ್ದು ಮಕ್ಕಳದೆಲ್ಲ ಊಟ ಆಯಿತು. ಸೊ ನಾನು ಮಿಕ್ಕಿದ ಒಬ್ಬಟ್ಟೆಲ್ಲ ತಟ್ಟಿ ರೆಡಿ ಮಾಡಿ ಸೊ ಫೈನಲಾಗಿ ನಾನು ಊಟ ಮಾಡೋ ಅಷ್ಟರಲ್ಲಿ ಒಂದು ಎರಡು ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ನೋಡಿ, ಒಬ್ಬಟ್ಟು ಮತ್ತು ಏನೇನೋ ವೆರೈಟಿ ಮಾಡಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ಲ. ಊಟ ಆದಮೇಲೆ ಸಂಜೆ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಹಲೋ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತು ಮಧ್ಯಾಹ್ನದ ಮೇಲೆ ಬ್ಲಾಗ್ನ ಏನು ಮಾಡ್ಕೊಳ್ಳಿಲ್ಲ. ಸೊ ಇವಾಗ ಟೈಮ್ ಬಂದು ಐದೂವರೆ. ಸೊ ಗುಬ್ಬಿಯಪ್ಪನವ್ರ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೀವಿ. ಹೇಗಾಗುತ್ತೆ ಏನು ದರ್ಶನ, ಜನ ರಶ್ ಇರುತ್ತಾ ಹೇಗೆ ಎಲ್ಲನೂ ನೋಡೋಣ ಬನ್ನಿ. ನಿಮಗೂ ಕೂಡ ಚನ್ನಬಸವೇಶ್ವರ ಸ್ವಾಮಿಯ ದರ್ಶನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಹಳಷ್ಟು ವಿಡಿಯೋಗಳಲ್ಲಿ ಆಲ್ರೆಡಿ ನಾನು ದರ್ಶನನ ಮಾಡಿಸಿದ್ದೀನಿ. ಸೊ ಇವತ್ತಿನ ದರ್ಶನ ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ. ಹೋಗಿ ಬರೋಣ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ. ಸಿಂಪಲ್ಲಾಗಿ ಈ ಥರ ಒಂದು ಹೊಸ ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಇದು ನೆನ್ನೆ ತಾನೇ ಸ್ಟಿಚ್ ಮಾಡಿಕೊಟ್ಟಿರೋಂಥ ಬ್ಲೌಸು, ಬಜೆಟ್ ಫ್ರೆಂಡ್ಲಿ ಸ್ಯಾರಿ ಅಂತಲೇ ಹೇಳ್ಬೋದು. ಸಮೃದ್ಧಿ ಸಿಲ್ಕ್ ಹೌಸ್ನಲ್ಲಿ ತಂದಿದ್ದು. ಸೊ ಸ್ಟಿಚಿಂಗ್ ಕೊಟ್ಟಿದ್ದೆ, ನೆನ್ನೆ ತಾನೇ ಕೊಟ್ಟರು. ಸೊ ಅದನ್ನೇ ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ.
ದುನಿಂದ ರುಂಡ ರಾಜ.
ಇವಾಗ ಕಾರಲ್ಲೇನು ಹೋಗಲಿಲ್ಲ, ಬೈಕಲ್ಲೇ ಹೋಗೋಣ ಅಂತ ಅಂದರು. ಸರಿ, ಸಂಜೆ ಅಲ್ವಾ, ಒಂದು ಐದೂವರೆ ಆಗಿತ್ತು. ಸೊ ನಡೀರಿ ಹೋಗೋಣ ಅಂತ ಹೇಳ್ಬಿಟ್ಟು ಶಿವರಾತ್ರಿ ದಿವಸ ಶಿವನ ದರ್ಶನ ಮಾಡಿದ್ರೆ ಒಳ್ಳೇದಲ್ವ, ಹಾಗಾಗಿ ನಮ್ಮ ಚನ್ನಬಸವೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸ್ಯಾರಿ ಈ ರೀತಿಯಾಗಿ ವೇರ್ ಮಾಡಿದೆ. ಸಿಂಪಲ್ ಸ್ಯಾರಿ, ತುಂಬ ಏನು ಗ್ರ್ಯಾಂಡ್ ಸ್ಯಾರಿ ಅಲ್ಲ, ತುಂಬ ತುಂಬ ಸಿಂಪಲ್. ಯಾಕೆಂದರೆ ಇದೆಲ್ಲ ನಾನು ತೊಗೊಂಬಂದಿದ್ದೆ ಬಜ್ ಬಜೆಟ್ ಫ್ರೆಂಡ್ಲಿ ಸ್ಯಾರಿಗಳನ್ನೇ ತಂದಿದ್ದೆ. ಸುಮ್ಮನೆ ಟೆಂಪಲ್ಗೆ ಇದಕ್ಕೆಲ್ಲ ಇರಲಿ ಸಿಂಪಲ್ ಸ್ಯಾರಿಗಳು ಅಂತ. ಸೊ ರೋಡ್ ನೋಡ್ತಾ ಇದ್ದೀರಾ, ಎಷ್ಟು ಅದ್ಭುತವಾಗಿದೆ ನಮ್ಮ ಮನೆ ರೋಡು ಅಂತ. ಖಂಡಿತ ಆಗಲ್ಲ, ನನಗಂತೂ ಎಲ್ಲಿ ಬಿದ್ದೋಗ್ಬಿಡ್ತೀನೋ ಅಂತ ಭಯ ಆಗ್ತಿರುತ್ತೆ. ಸೊ ಗಾಡಿಗಳನ್ನೂ ಕೂಡ ಎಷ್ಟು ಸಲ ಸರ್ವಿಸ್ ಮಾಡಿಸೋದು ಸ್ನೇಹಿತರೆ. ಓ ಅದೇನಪ್ಪ ನಾ ಈ ಊರವ್ರಿಗೆ ಅದೇನು ಅನ್ಸೋದೇ ಇಲ್ವೋ ಏನೋ ಈ ರೋಡು. ಸೊ ಎಲ್ಲರೂ ಕಂಪ್ಲೇಂಟ್ ಮಾಡಿ ಒಂದು ರೋಡ್ ಹಾಕಬೇಕು ಅಂತ ಏನು ಕಂಪ್ಲೇಂಟು ಮಾಡೋದಿಲ್ಲ, ಏನೂ ಇಲ್ಲ. ಸೊ ಟೂ ವೀಲ್ ಹೋಗ್ಬೋದು. ನೋಡ್ತಾ ಇದ್ದೀರಾ ರೋಡ್ ಎಷ್ಟು ಕೆಟ್ಟೋಗಿದೆ ಅಂತ. ಟೂ ವೀಲ್ ಹೋಗೋದು ತುಂಬಾ ಕಷ್ಟ. ಅದರಲ್ಲಿ ಏನು ಮಾಡೋದು, ಹಾಗೆ ಯಾವಾಗ ಸರಿ ಮಾಡ್ತಾರೋ ಗೊತ್ತಿಲ್ಲ. ಸೊ ಬಂದ್ವಿ, ಗುಬ್ಬಿಯಪ್ಪನ ಟೆಂಪಲ್ಗೆ ಬಂದ್ವಿ. ಬನ್ನಿ ಹೋಗೋಣ, ಗುಬ್ಬಿಯಪ್ಪನವರ ಒಂದು ದರ್ಶನ ಮಾಡೋಣ ಒಂದು ಸಣ್ಣ ದೇವರ ನಾಮದೊಂದಿಗೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾ ಏಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ. ನೀ ನೀನಿಟ್ಟ ಕಾಯ, ಆ ನೀನಿಟ್ಟ ಕಾಯ, ನಿನ್ನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಸಾರಂಗ ಮನಗೆ ಆ ಸಾರಂಗ ಮನಕ್ಕೆ ನೂರಾರು ಬಯಕೆ ಮುಂದಿಟ್ಟು ಉಣಿಸೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾ ಏಕೆ ಅಂಜಲಿ ನೀ ನನ್ನ ಅಂಬಲಿ, ನಾ ಏಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ನನ್ನ ಕಾಯ, ಬಾಗುವುದು ನನ್ನ.
ಆಗುವುದು.